ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಿಗ್ಗೆನೇ ಮಾವಿನ ತೋಪ ಹತ್ರ ಬಂದೆ, ನೋಡ್ಬಿಟ್ಟು ತುಂಬಾ ಬೇಜಾರಾಯಿತು. ನೋಡಿ, ಎಲ್ಲ ಕಾಯಿಗಳು ಉದುರೋಗಿದೆ. ನೋಡಿ, ಸುಮ್ಮನೆ ಇಟ್ಕೊಂಡ್ರೆ ಕೈಗೆ ಬರ್ತಾಯಿದೆ ಕಾಯಿಗಳೆಲ್ಲ. ಆಲ್ಮೋಸ್ಟ್ ಎಲ್ಲ ಕೆಳಗಡೆ ಉದುರೋಗಿ ನೋಡಿ, ಎಲ್ಲ ಉದುರೋಗಿದೆ. ಇದೆಲ್ಲ ಇಷ್ಟೊತ್ತಿಗೆ ಕಿತ್ಬಿಟ್ಟು ಒಂದು ವಾರ ಮೇಲೆ ಆಗಬೇಕು, ಒಂದು ವಾರ ಹದಿನೈದು ದಿನ ಆಗಬೇಕಿತ್ತು. ನೋಡಿ, ಕಾಯಿ ಎಲ್ಲ ಆಲ್ಮೋಸ್ಟ್ ಅದರಲ್ಲಿ ಮರದಲ್ಲೆಲ್ಲ ಹಣ್ಣಾಗ್ಬಿಟ್ಟಿದೆ. ಇದು ಕಾರಣ ಏನಪ್ಪ ಅಂತಂದರೆ ರೇಟ್ಗಳಿಲ್ಲ, ರೇಟ್ಸ್ ಕೇಳೋರೇ ಇಲ್ಲ. ಇನ್ನು ಕಿತ್ಕೊಂಡೋಗೋದು ಕೂಲಿ ವೇಸ್ಟ್ ಆಗುತ್ತೆ. ಇದೆಲ್ಲ ಮರದಲ್ಲೇ ಬಿಟ್ಬಿಟ್ಟಿದ್ದೀವಿ ನೋಡಿ, ಎಲ್ಲ ಮರದಲ್ಲೇ ಹಣ್ಣಾಗ್ಬಿಟ್ಟಿದೆ. ತಿನ್ನೋಕೋದು ಟೇಸ್ಟ್ ಸಖತ್ತಾಗಿ ಸಖತ್ತಾಗಿರುತ್ತೆ ಇದು. ಯಾರಿಗಾದ್ರು ಮಾವಿನಕಾಯಿ ಬೇಕಂದರೆ ಕಾಮೆಂಟ್ ಮಾಡಿ. ಹ್ಞೂ ಟೇಸ್ಟ್ ಮಾಡಿ ಸಖತ್ತಾಗಿರುತ್ತೆ. ಈ ಸ್ಥಿತಿ ಯಾವತ್ತೂ ಬಂದಿರಲಿಲ್ಲ ನೋಡಿ. ಈ ವರ್ಷ ನೋಡಿದ್ರೆ ಎಲ್ಲ ಕಾಯಿಲೆ ಹಂಗೆ ಬಿಟ್ಬಿಟ್ಟಿದ್ದಾರೆ ನೋಡಿ. ಆ ಮರದಲ್ಲಿ ಹಂಗೆ ಇದೆ, ಅದು ಬೆಂಗಳೂರ. ಈ ಕಡೆ ನೋಡಿ ನೀಲಮ್ಮು, ನೀಲಮ್ ಹಂಗೆ ಇದೆ. ಇದು ಸಹ ನಾಟಿ ಇದು. ಕೆಳಗಡೆ ಕಾಯಿ ನೋಡಿದ್ರೆ ಬೇಜಾರಾಗುತ್ತೆ ನೋಡಿ. ಆಲ್ಮೋಸ್ಟ್ ಎಲ್ಲ ಉದುರೋಗಿದೆ ನೋಡಿ ಅಲ್ಲಿಂದ ನೋಡಿ. ಇನ್ನೊಂದು ವಾರ ಇದ್ದರೆ ಆಮೇಲೆ ಏನು ಈ ಮರದಲ್ಲೇನು ಕಾಯಲ್ಲಿ ಕೀಳಂಗಿಲ್ಲ, ಎಲ್ಲ ಉದುರೋಗುತ್ತೆ. ವಾರ ಬಿಟ್ಮೇಲೆ ಸುಮ್ಮನೆ ಮರ ಕಾಣಿಸುತ್ತೆ ಅಷ್ಟೇ. ಯಾರೆಲ್ಲ ನೋಡ್ತಾ ಇದ್ದೀರಾ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್.